One more success story ತೊಗೊಂಬಂದಿದ್ದೀವಿ. 21 day sales revolution digital ಮಾಡಿ ಸಕ್ಸಸ್ ಪಡೆದಿರೋ ಸಕ್ಸಸ್ ಇಂಟರ್ವ್ಯೂ ಸೀರೀಸ್ ಇದು. ಸಂಜೀವ್ ಕುಮಾರ್ VM and first success, congratulation.
Thank you very much, sir.
So I want you to detailed ಆಗಿ ಯೂಟ್ಯೂಬ್ ಚಾನಲಲ್ಲಿ ಮಾತಾಡಿ, ನಿಮ್ಮ ಸಂಸ್ಥೆ ಬಗ್ಗೆ ಹೇಳಿ, ಬಿಸ್ನೆಸ್ ಹೆಂಗೆ ಶುರು ಮಾಡಿದ್ರಿ, ಏನೇನು ಸಾಧನೆ ಮಾಡಿದ್ರಿ ಮತ್ತು ಹೇಗೆ BTAಗೆ ಜಾಯ್ನ್ ಆದ್ರಿ.
ವಿಡಿಯೋದಲ್ಲಿ ನೀವು ಹೇಳಿದ್ರಿ ಯಾವ ರೀತಿ 10-15 ವರ್ಷದಿಂದ ಸ್ಟ್ರಗಲ್ ಆದವರು ಒನ್ ಇಯರಲ್ಲಿ ಸಡನ್ನಾಗಿ ಚೇಂಜ್ ಆಗಿದೆ ಮಾರ್ಕೆಟಿಂಗು ಅಂತ. ಆ ಒಂದು ಸೆಂಟೆನ್ಸನ್ನು ಸ್ವಲ್ಪ ಡೀಪಾಗಿ ತೊಗೊಂಡು ನಿಮ್ಮ ಹತ್ರ ಬಂದೆ. ಸೊ ಬಂದ ನಂತರ ನಿಜವಾಗ್ಲೂ ಅಮೇಝಿಂಗು. ನನಗೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲಿ ಆ್ಯಡ್ ರನ್ ಮಾಡೋದು, ಅದರಲ್ಲಿ ಹೇಗೆ ಲೀಡ್ಸ್ ಕನ್ವರ್ಷನ್ ಮಾಡೋದು, ಇದ್ರ ಬಗ್ಗೆ ಏನು ಮಾಡಿರೋದು ಬರೀ ಆರೇ ವಿಡಿಯೋ, ತುಂಬ ಚೆನ್ನಾಗಿ ಓಡ್ತಾ ಇದೆ, ತುಂಬ ಒಳ್ಳೆ ಸಕ್ಸಸ್ ಬಂದಿದೆ. ಸೊ ಮಾರ್ಕೆಟಿಂಗು ನಾವು 12 ಮಂತ್ಸೂ ಬಿಸ್ನೆಸ್ ಬರೋ ಥರ ಯಾವ ರೀತಿ ನಾವು ಬಿಸ್ನೆಸ್ಸಲ್ಲಿ ಸಸ್ಟೇನ್ ಆಗದೇ ನೀಟಾಗಿ ಎಲ್ಲನೂ ಅರ್ನಿಂಗ್ ಮನಿಯಲ್ಲೇ ಮ್ಯಾನೇಜ್ ಮಾಡ್ಬೋದು ಅಂತ ಈಗ ನನಗೆ ಆಫ್ಟರ್ 20-15 ಇಯರ್ಸ್ ಆದಮೇಲೆ ಟ್ರ್ಯಾಕಿಗೆ ಬಂದಿರೋ ಸರ್, ಅದು BTA.
ವಾ, super, very happy for you.
ಇನ್ನು ಇದು ಬರೀ ನಂದು ಏನು ಸ್ಕೇಲಪ್ಪಲ್ಲಿದ್ದೀನಿ, ಬಿಸ್ನೆಸ್ ಸ್ಕೇಲಪ್ಪಲ್ಲಿದ್ದು ಮಾರ್ಕೆಟಿಂಗ್ ಟೀಮ್ನ ಸಪ್ರೇಟಾಗಿ ಮಾಡಿ ಇನ್ನು ಅದನ್ನು ಬಿಲ್ಡಪ್ ಮಾಡಿದ್ರೆ ಸೊ ಶೋರ್ ಇನ್ನು ನೆಕ್ಸ್ಟ್ ಲೆವೆಲ್ಲಿಗೆ ನಾನು ಇನ್ಮೇಲೆ ಹೋಗುತ್ತೆ, ಆರಾಮಾಗಿ ಹೋಗ್ಬಿಡ್ತೀನಿ ನಾನು.
Generally super.
Welcome to BTA. Hey.